AAKASHVANI ಮಡಿಕೇರಿ. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಶ್ರೋತೃಗಳೇ, ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಸಂದರ್ಭದಲ್ಲಿ ಎದೆಹಾಲಿನ ಮಹತ್ವದ ಬಗ್ಗೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸ್ತ್ರೀರೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಸೌಮ್ಯಪ್ರಕಾಶ್ ಅವರೊಂದಿಗೆ ಸಂದರ್ಶನ.
ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಆರೋಗ್ಯ ಅರಿವು ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇಂದು ವಿಶ್ವ ಸ್ತನ್ಯಪಾನ ಸಪ್ತಾಹದ ಸಂದರ್ಭದಲ್ಲಿ ಈ ಸಪ್ತಾಹದ ಆಚರಣೆಯ ಉದ್ದೇಶ ಹಾಗೂ ಎದೆಹಾಲಿನ ಮಹತ್ವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ. ಈಗ ನಮ್ಮ ಜೊತೆಗಿದ್ದಾರೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸ್ತ್ರೀರೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಸೌಮ್ಯ ಪ್ರಕಾಶ್ ಅವರು. ಬನ್ನಿ ಈಗ ಅವರನ್ನ ಮಾತಾಡ್ಸೋಣ. ಡಾಕ್ಟರ್ ಸೌಮ್ಯ ಪ್ರಕಾಶ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್. ಆಕಾಶವಾಣಿಯ ಎಲ್ಲ ಶ್ರೋತೃಗಳಿಗೂ ಸಹ ನನ್ನ ನಮಸ್ಕಾರಗಳು.
ಈಗ ಆರಂಭದಲ್ಲಿ ಹೇಳಿ, ಈ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಯಾವಾಗ ಆಚರಿಸಲಾಗ್ತದೆ, ಹಾಗೆ ಈ ಆಚರಣೆಯ ಹಿನ್ನೆಲೆ ಹಾಗೆ ಉದ್ದೇಶ ಏನು ಅಂತ?
ಪ್ರತಿ ವರ್ಷ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟ್ ಏಳನೇ ತಾರೀಕುವರೆಗೂ ಆಚರಿಸ್ತಾರೆ.
ಹ್ಮ್
ಇದು ಮೊದಲನೇ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಯುನಿಸೆಫ್ ಮತ್ತು ಕೆಲವು ಅಂತಾರಾಷ್ಟ್ರೀಯ ಸಂಸ್ಥೆಗಳು ತಾಯಿಯ ಎದೆ ಹಾಲಿನ ಮಹತ್ವವನ್ನು ಸಾರೋದಕ್ಕೋಸ್ಕರ ಇದನ್ನು ಆಚರಣೆ ಮಾಡ್ತಾರೆ.
ಹ್ಮ್
ಈಗ ಪ್ರತಿ ವರ್ಷ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಇದನ್ನು ಆಚರಿಸುತ್ತಾರೆ.
ಹ್ಮ್
ತಾಯಿಯ ಎದೆ ಹಾಲಿನ ಮಹತ್ವ ಸಾರುವುದೇ ಇದರ ಉದ್ದೇಶ. ಇದರಿಂದ ಏನು ಅನುಕೂಲ ಆಗುತ್ತದೆ ತಾಯಂದಿರಿಗೂ ಮಗುವಿಗೂ, ಈ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ಆಗಸ್ಟ್ ಒಂದನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಇದನ್ನು ಆಚರಿಸಲ್ಪಡುತ್ತದೆ.
ಹಾಂ ಹಾಂ ಆಗಸ್ಟ್ ಒಂದರಿಂದ ಏಳನೇ ತಾರೀಕುವರೆಗೆ.
ಹೌದು ಮೇಡಮ್.
ಹ್ಞೂ ಒಳ್ಳೆಯದು. ಈಗ ಪ್ರತಿಯೊಂದು ಆಚರಣೆಗೂ ಕೂಡ ಒಂದೊಂದು ಘೋಷವಾಕ್ಯವನ್ನು ಇಟ್ಕೊಂಡು ಆಚರಿಸಲಾಗ್ತದೆ. ಹಾಗಾದರೆ ಈ ಬಾರಿಯ ಸ್ತನ್ಯಪಾನ ಸಪ್ತಾಹದ ಆಚರಣೆಯ ಘೋಷವಾಕ್ಯ ಏನು ಅಂತ ಹೇಳ್ಬೋದಾ?
Yes madam. Prioritise breast feeding, create sustainable support system ಅನ್ನೋದು ಅದರದ್ದು ಘೋಷವಾಕ್ಯ.
ಹ್ಞೂ ಈ ಬಾರಿದ್ದು ಹಾಂ
ಅಂದರೆ ಈ ಬಾರಿದು ಸ್ತನ್ಯಪಾನಕ್ಕೆ ಆದ್ಯತೆ ನೀಡಿ ಅದರ ಬೆಂಬಲ ವ್ಯವಸ್ಥೆಗಳನ್ನು ಬಲಪಡಿಸಿ.
ಹಾಂ ಹಾಂ
ಸ್ತನ್ಯಪಾನಕ್ಕೆ ಆದ್ಯತೆ ನೀಡೋದು, ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರುವ ವ್ಯವಸ್ಥೆ ಆಲ್ರೆಡಿ ಇರೋದ್ರಿಂದ ಅದನ್ನು ಬಲಪಡಿಸುವುದು ಈ ವರ್ಷದ ಘೋಷವಾಕ್ಯವಾಗಿರುತ್ತದೆ.
ಹ್ಞೂ ಅಂದರೆ ತಾಯಂದಿರ ಜೊತೆಗೆ ಮನೆಯವರಾಗಿರ್ಬೋದು, ವೈದ್ಯರಾಗಿರ್ಬೋದು, ಎಲ್ಲರೂ ಅದ್ರ ಬಗ್ಗೆ ಅರಿವನ್ನು ಮೂಡಿಸಿ ಅದಕ್ಕೆ ಜಾಸ್ತಿ ಒತ್ತನ್ನು ಕೊಡುವಂಥದ್ದು.
ಹೌದು.
ಹ್ಞೂ ಈಗ ಹೇಳಿದ್ರಿ ಎದೆಹಾಲಿನ ಮಹತ್ವವನ್ನು ಸಾರುವಂಥದ್ದು ಈ ಆಚರಣೆಯ ಉದ್ದೇಶ ಅಂತ ಹೇಳಿ. ಹಾಗಾದರೆ ಎದೆಹಾಲಿನ ಮಹತ್ವವನ್ನು ತಾಯಂದಿರಿಗೆ ಮನವರಿಕೆ ಮಾಡುವ ಉದ್ದೇಶದಿಂದ ಹೇಳಿ, ಎದೆಹಾಲಿನ ಮಹತ್ವ ಏನು ಅಂತ.
ಎದೆ ಹಾಲು ಉಣಿಸೋದ್ರಿಂದ ತಾಯಿಯಂದಿರಿಗೂ ಸಹ ಮತ್ತೆ ಮಗುವಿಗೂ ಸಹ ಇಬ್ಬರಿಗೂ ಸಹ ಇದು ಅನುಕೂಲ ಆಗುತ್ತೆ.
ಹ್ಮ್.
ಹೇಗೆ ಎದೆ ಹಾಲು ಉಣಿಸೋದ್ರಿಂದ ಅನುಕೂಲ ಅಂದರೆ, ಮೊದಲನೇದಾಗಿ ಮಗುವಿಗೆ ಹೇಗೆ ಅನುಕೂಲ ಆಗುತ್ತದೆ ಅಂತ ತಿಳಿಸ್ಕೊಡ್ತೇನೆ.
ಹ್ಮ್. ಹ್ಮ್.
ಎದೆ ಹಾಲಿಗೆ ಸಮನಾದ ಪೂರಕ ಆಹಾರ ಮಗುವಿಗೆ ಮತ್ತೊಂದಿಲ್ಲ.
ಹ್ಮ್ ಹೌದು.
ಇದರಲ್ಲಿ ಸುಮಾರು ಎಂಬತ್ತೇಳು ಪರ್ಸೆಂಟ್ ನೀರಿನಂಶ ಇರುತ್ತದೆ, ಏಳು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಮತ್ತು ನಾಲ್ಕು ಪರ್ಸೆಂಟ್ ಪ್ರೋಟೀನ್ಸ್, ಫ್ಯಾಟ್ಸ್ ಮತ್ತು ಇಮ್ಯುನೋಗ್ಲೋಬುಲಿನ್ಸ್ ಹಾಗೂ ರೋಗ ನಿರೋಧಕ ಶಕ್ತಿ ಕೊಡುವ ಎಲ್ಲ ಅಂಶಗಳು, ಜೊತೆಗೆ ವಿಟಮಿನ್ಸು, ಕ್ಯಾಲ್ಶಿಯಂ, ಪ್ರಾಸ್ಪರಸ್ಸು, ಪೊಟ್ಯಾಷಿಯಂ, ಈ ಥರ ಎಲ್ಲ ವಿಟಮಿನ್ಸು, ಮೈಕ್ರೋನ್ಯೂಟ್ರಿಯೆಂಟ್ಸು ಸಹ ಇದರಲ್ಲಿ ಇರುತ್ತೆ.
ಹ್ಮ್. ಹ್ಮ್. ಹಾಂ.
ಅದರ ಜೊತೆ ಇದರಲ್ಲಿ ಒಂದು ಫ್ಯಾಟಿ ಆಸಿಡ್ಸ್ ಇರುತ್ತೆ, ಬೀಟಾ ಟು ಫ್ಯಾಟಿ ಆಸಿಡ್ಸ್ ಅಂತ ಹೇಳ್ತಾರೆ.
ಹ್ಮ್.
ಆ ಫ್ಯಾಟಿ ಆಸಿಡ್ಸು ಮಗುವಿನ ಬುದ್ಧಿವಂತಿಕೆಗೆ, ಅಂದರೆ ಬ್ರೈನ್ ಡೆವಲಪ್ಮೆಂಟ್, ಮೆದುಳಿನ ಬೆಳವಣಿಗೆಗೂ ಸಹ ಇದು ಉಪಯೋಗ ಆಗುತ್ತದೆ.
ಹ್ಮ್. ಹ್ಮ್.
ಸೊ ತಾಯಿಯ ಎದೆಹಾಲು ಮಗುವಿಗೆ ಉಣಿಸೋದ್ರಿಂದ ಮಗುವಿನ ದೈಹಿಕ ಆರೋಗ್ಯದ ಜೊತೆ ಮಾನಸಿಕ ಆರೋಗ್ಯ ಹಾಗೂ ಬುದ್ಧಿವಂತಿಕೆಯ ಮೇಲೆಯೂ ಪ್ರಭಾವ ಬೀರುತ್ತದೆ.
ಹ್ಮ್. ಹಾಂ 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 ಬುದ್ಧಿವಂತಿಕೆ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ತೀರಾ.
ಒಂದು ಅಧ್ಯಯನ ಮಾಡಿದ್ದಾರೆ ಮೇಡಮ್.
ಹ್ಮ್. ಹ್ಮ್.
ಆ ಅಧ್ಯಯನದ ಪ್ರಕಾರ ಎದೆ ಹಾಲು ಉಣಿಸಿರುವ ಮಕ್ಕಳಿಗೆ I Q ಅಂತ ಹೇಳ್ತೀವ, ಇಂಟೆಲಿಜೆಂಟ್ ಕೋಶಂಟ್ ಮೂರು ಪರ್ಸೆಂಟ್ ಹೆಚ್ಚಿಗೆ ಇರುತ್ತದೆ.
ಹಾಂ. ಹ್ಮ್.
ಫಾರ್ಮುಲಾ ಫೀಡ್ಸ್ ಕುಡಿಸುವ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಎದೆ ಹಾಲು ಉಂಡಿರುವ ಮಕ್ಕಳು ಇಂಟೆಲಿಜೆಂಟ್ ಕೋಶಂಟು ಮೂರು ಪರ್ಸೆಂಟ್ ಹೆಚ್ಚಿಗೆ ಇರುತ್ತದೆ ಅಂತ ಆ ಅಧ್ಯಯನ ಹೇಳುತ್ತದೆ.
ಹಾಂ. ಹ್ಮ್. ಹಾಂ ಹಾಂ ಹಾಂ.
ಅದ್ರ ಜೊತೆಗೆ ಮಕ್ಕಳಿಗೆ ಸಣ್ಣ ವಯಸ್ಸಲ್ಲಿ ಅತಿಸಾರ ಭೇದಿಯಾಗುವುದು, ಪದೇ ಪದೇ ಜ್ವರ, ಶೀತ, ಕೆಮ್ಮು ಮತ್ತು ಶ್ವಾಸಕೋಶದ ಸಮಸ್ಯೆ ಆಗಿರ್ಬೋದು, ಮತ್ತು ಇತರೆ ವೈರಲ್ ಇನ್ಫೆಕ್ಷನ್ಸು ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಬರೋದು ಎದೆ ಹಾಲು ಉಣಿಸಿರೋ ಮಕ್ಕಳಿಗೆ ಕಡಿಮೆ ಇರುತ್ತದೆ.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಚೈಲ್ಡ್ಹುಡ್ ಒಬೆಸಿಟಿ ಅಂತ ನೋಡ್ತೀವಿ, ಬೊಜ್ಜು ಬರೋದು ಮಕ್ಕಳಲ್ಲಿ. ಸೊ ಫಾರ್ಮುಲಾ ಫೀಡ್ಸ್ ಕುಡಿಸಿರೋ ಮಕ್ಕಳಿಗೆ, ಆರ್ಟಿಫಿಷಿಯಲ್ ಫೀಡ್ಸ್ ಕೊಡಿಸಿರೋ, ಬಾಟ್ಲ್ ಹಾಲು ಕುಡಿಸೋ ಮಕ್ಕಳಿಗೆ ಬೊಜ್ಜು ಬರೋದು ಜಾಸ್ತಿ ಸಾಧ್ಯತೆ ಇರುತ್ತೆ.
ಹಾಂ ಹಾಂ. ಹ್ಮ್ ಹ್ಮ್. ಹ್ಮ್.
ಮತ್ತು ಚೈಲ್ಡ್ಹುಡ್ ಒಬೆಸಿಟಿ ಜೊತೆಗೆ ಡಯಾಬಿಟಿಸ್, ಮಧುಮೇಹ ಅಂತ ಹೇಳ್ತಾರಲ್ಲ, ಮಕ್ಕಳಲ್ಲಿ ಮಧುಮೇಹ ಬರುತ್ತೆ.
ಹಾಂ.
ಅದರ ನಂತರ ಸಹ ಮಧ್ಯವಯಸ್ಕರಿಗೂ ಮಧುಮೇಹ ಬರುತ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಎದೆ ಹಾಲು ಉಣಿಸಿರೋ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಈ ಥರ ಮಧುಮೇಹ, ಇನ್ನಿತರೆ ಕಾಯಿಲೆಗಳು ಬರೋದು ಕಡಿಮೆ ಆಗುತ್ತದೆ.
ಹ್ಮ್. ಹ್ಮ್. ಹಾಂ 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 ಹಾಂ. ಮಕ್ಕಳಿಗೆ ಈ ರೀತಿಯ ಲಾಭ ಇದೆ ಎದೆ ಹಾಲು ಉಣಿಸೋದ್ರಿಂದ ಅಂತ ಹೇಳಿದ್ರಿ.
ಹೌದು,
ಈಗ ತಾಯಂದಿರಿಗೆ ಏನು ಲಾಭ ಆಗುತ್ತೆ ಇದರಿಂದ ಅಂತ?
ತಾಯಂದಿರಿಗೆ ಮ್ಯಾಮ್ ಅನೇಕ ಲಾಭ ಇದೆ.
ಹ್ಮ್.
ಉದಾಹರಣೆಗೆ ಹೇಳಬೇಕಂದ್ರೆ ಫಸ್ಟಿಗೆ ತಾಯಿ ಮಗುವಿನ ಬಾಂಧವ್ಯ ಹೆಚ್ಚಿಗೆ ಆಗುತ್ತದೆ.
ಹ್ಮ್. ಹಾಂ.
ಅದರ ಜೊತೆ ಇದು ನ್ಯಾಚುರಲ್ ಬರ್ತ್ ಕಂಟ್ರೋಲ್ ಅಂತ ಹೇಳ್ತೀವಿ, ಅಂದರೆ ಸ್ವಾಭಾವಿಕವಾಗಿ ದೊರೆಯುವ ಗರ್ಭ ನಿರೋಧಕ.
ಹಾಂ. ಹ್ಮ್.
ಅಂದರೆ ಈಗ ಮೊದಲನೇ ಆರು ತಿಂಗಳು ಮಗುಗೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಬೇಕು.
ಹ್ಮ್.
ತಾಯಿಯ ಎದೆ ಹಾಲು ಉಣಿಸೋದು ಬಿಟ್ಟು ಬೇರೆ ಮಗುಗೆ ಯಾವುದು ನೀರಾಗಲಿ ಅಥವಾ ಯಾವುದೇ ಆಹಾರ ಕೊಡೋಂಗಿಲ್ಲ.
ಹ್ಮ್. ಹ್ಮ್.
ಸೊ ಈ ಥರ ನಾವು ಮೊದಲನೇ ಆರು ತಿಂಗಳು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡೋದ್ರಿಂದ ತಾಯಿಗೆ ಓವುಲೇಷನ್ ಆಗಲ್ಲ, ಆ ಸಮಯದಲ್ಲಿ ಗರ್ಭಿಣಿ ಆಗೋಕ್ಕೆ ಸಾಧ್ಯ ಇರಲ್ಲ.
ಹ್ಮ್. ಹ್ಮ್.
ಸೊ ಇದು ನ್ಯಾಚುರಲ್ ಬರ್ತ್ ಕಂಟ್ರೋಲ್ ಆಗಿ ಆಕ್ಟ್ ಆಗುತ್ತೆ.
ಹಾಂ. ಹಾಂ ಹಾಂ
ಜೊತೆಗೆ ತಾಯಂದಿರಿಗೆ ಮುಂದಿನ ದಿನಗಳಲ್ಲಿ ಸ್ತನದ ಕ್ಯಾನ್ಸರ್ ಬರೋ ಸಾಧ್ಯತೆಗಳು ಕಡಿಮೆ ಆಗುತ್ತದೆ.
ಹ್ಮ್.
ಮತ್ತು ಎದೆ ಹಾಲು ಉಣಿಸೋದ್ರಿಂದ ಎದೆ ಗಟ್ಟಿ ಆಗೋದು, ಮತ್ತು ಎದೆ ಗಟ್ಟಿ ಆಗಿ ಹಾಲು ಕಟ್ಕೊಳೋದು, ಅದರಿಂದ ಕೀವಾಗೋದು, ಇದೆಲ್ಲ ಸಹ ಕಡಿಮೆ ಆಗುತ್ತದೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಮಗುವಿಗೆ ಎದೆ ಹಾಲು ಉಣಿಸೋದ್ರಿಂದ ತಾಯಂದಿರಿಗೂ ಅನುಕೂಲ ಆಗುತ್ತದೆ.
ಹ್ಮ್. ಹ್ಮ್.
ಇದರ ಮೇಲೆ ಎಷ್ಟೊಂದು ಮೂಢನಂಬಿಕೆ ಇದೆ, ಸೌಂದರ್ಯ ಹಾಳಾಗುತ್ತೆ.
ಹೌದು, ಅದನ್ನು ಕೇಳೋಣ ಅಂತ ಇದ್ದೆ.
ಮತ್ತು
ಕೆಲವೊಂದು ತಪ್ಪು ಕಲ್ಪನೆಗಳಿವೆ ನಮ್ಮ ಜನರಲ್ಲಿ.
ಹೌದಾ ಮೇಡಮ್?
ಆ.
ಸೊ ಆ ಥರ ಯಾವುದೋ ಸೌಂದರ್ಯ ಹಾಳಾಗಲ್ಲ.
ಹ್ಮ್.
ಎದೆ ಹಾಲು ಉಣಿಸೋದ್ರಿಂದ ತಾಯಿಗೆ ಅನುಕೂಲ ಆಗುತ್ತೆ ಹೊರತು ಸೌಂದರ್ಯ ಹಾಳಾಗೋದಿಲ್ಲ.
ಹ್ಮ್. ಹ್ಮ್.
ಹಾರ್ಮೋನ್ಸಿಂದ ಅದು ಬ್ರೆಸ್ಟ್ ಸ್ಯಾಗಿಂಗ್ ಅಂತ ಆಗುತ್ತೆ ಹೊರತು ಎದೆ ಹಾಲು ಉಣಿಸೋದ್ರಿಂದ ಆಗುತ್ತೆ ಅನ್ನೋದಿಲ್ಲ.
ಹಾಂ. ಆ, ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಯಾಕಂದರೆ ನಮ್ಮ ಜನರಲ್ಲಿ ಈಗಾಗಲೇ ನಾನು ಹೇಳಿದಾಗೆ ತುಂಬ ತಪ್ಪು ಕಲ್ಪನೆಗಳಿದೆ. ಆ, ಎಲ್ಲಿ ತನ್ನ ಸ್ತನದ ಆಕಾರ ಬದಲಾಗುತ್ತೆ, ತನ್ನ ಸೌಂದರ್ಯ ಕೆಡುತ್ತೆ ಅಂತ ಅಂದ್ಕೊಳ್ತಾರೆ. ಅದಕ್ಕೆ ಒಂದು ಪರಿಹಾರವನ್ನು ಹೇಳಿದ್ದೀರಾ ನೀವು, ಆ ಥರ ಏನೂ ಆಗೋದಿಲ್ಲ ಅಂತ ಹೇಳಿ.
ಹೌದು.
ಅದು ತಪ್ಪು ಕಲ್ಪನೆ ಅಂತ ಹೇಳೋದನ್ನು ಮತ್ತೊಮ್ಮೆ ನೀವು ಮನವರಿಕೆ ಮಾಡಿಕೊಟ್ಟಿದ್ದೀರಾ. ಈಗ ಮುಂದುವರಿಸ್ತಾ, ಎದೆ ಹಾಲನ್ನು ತಾಯಂದಿರು ಯಾವಾಗದಿಂದ ಆರಂಭಿಸಿ, ಈಗ ಮಗು ಹುಟ್ಟಿರುತ್ತೆ, ಆಗ ಯಾವ ಸಮಯದಿಂದ ಆರಂಭಿಸಿ ಎಷ್ಟು ಸಮಯದವರೆಗೆ ಎದೆ ಹಾಲನ್ನು ಉಣಿಸ್ಬೇಕು ಅಂತ?
ಇತ್ತೀಚಿನ ದಿನಗಳಲ್ಲಿ ಮಗು ಹುಟ್ಟಿದ ಐದು ನಿಮಿಷದಲ್ಲೇನೆ, ಈಗ ನಾರ್ಮಲ್ ಡೆಲಿವರಿ ಆದರೆ ಹೆರಿಗೆ ವಿಭಾಗದಲ್ಲೇ ನಾವು ಮಗುವಿಗೆ ಹಾಲನ್ನು ಉಣಿಸ್ತೇವೆ, ಎದೆ ಹಾಲನ್ನು.
ಹ್ಮ್. ಹಾಂ. ಹಾಂ.
ನಮ್ಮ ಶುಶ್ರೂಷಕರು ಅಥವಾ ನಮ್ಮ ವೈದ್ಯರು, ಕಿರಿಯ ವೈದ್ಯರು ಅಥವಾ ನಾವೇ.
ಹ್ಮ್.
ಸೊ ಡೆಲಿವರಿ ಆಗಿದ ತಕ್ಷಣ ಇದರಿಂದ ನಮಗೆ ಅನೇಕ ಲಾಭ ಇರುತ್ತೆ.
ಹ್ಮ್.
ಇದರಿಂದ ಹಾರ್ಮೋನ್ ರಿಲೀಸ್ ಆಗುತ್ತೆ, ಬ್ಲೀಡಿಂಗ್ ಕಡಿಮೆ ಆಗುತ್ತೆ, ಮತ್ತು ಹಾಲು ಬರೋಕ್ಕೆ ಉತ್ಪತ್ತಿ ಸ್ಟಾರ್ಟ್ ಆಗುತ್ತೆ, ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ ತಾಯಿಗೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಸೊ ಹಾಲು ಬರೋ ಉತ್ಪತ್ತಿ ಅವಾಗಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ. ಹ್ಮ್.
ಸಿಸೇರಿಯನ್ ಡೆಲಿವರಿ ಆದ್ರೂ ಸಹ ಆಪ್ರೇಷನ್ ಆಗಿದ ತಕ್ಷಣ ಆಪ್ರೇಷನ್ ಥಿಯೇಟ್ರಲ್ಲೇ ಮಗುವಿಗೆ ಹಾಲನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹ್ಮ್. ಹಾಂ ಹಾಂ.
ಮುಂಚಿನ ದಿನಗಳಂದರೆ ಅರ್ಧ ಗಂಟೆ, ಒನ್ ಅವರ್, ಎರಡು ಗಂಟೆ ಅಂತಿತ್ತು. ಈಗ ಇಲ್ಲ, ಇಮಿಡಿಯೇಟ್ ಆಫ್ಟರ್ ಡೆಲಿವರಿ ನಾವು ತಾಯಿಯ ಎದೆ ಹಾಲನ್ನು ಮಗುವಿಗೆ ಉಣಿಸೋಕ್ಕೆ ಕೊಡ್ತಾ ಇದ್ದೀವಿ ಮೇಡಮ್.
ಹಾಂ. ಹಾಂ.
ಇದರಿಂದ ಅನೇಕ ಲಾಭಗಳು ಆಗ್ಲಿಂದನೇ ಸ್ಟಾರ್ಟ್ ಆಗುತ್ತೆ.
ಹಾಂ. ಹಾಂ.
ಅದ್ರ ಜೊತೆ ಬರುವ ಹಾಲು ಮೊದಲನೇ ಎರಡು ದಿನದಿಂದ ಮೂರು ದಿನ ಸ್ವಲ್ಪ ಗಟ್ಟಿ ಹಾಲು ಬರುತ್ತೆ, ಹಳದಿ ಹಾಲು ಇರುತ್ತೆ, ಅದನ್ನು ಕೊಲೆಸ್ಟ್ರಮ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹಾಂ.
ಇದು ಸ್ವಾಭಾವಿಕವಾಗಿ ಅತ್ಯಂತ ಪೌಷ್ಟಿಕ ಆಹಾರವಾಗಿರುತ್ತದೆ.
ಹ್ಮ್ ಹ್ಮ್.
ಇದರಲ್ಲಿ ಎಲ್ಲ ನಾನು ಹವಾಲೆ ಹೇಳಿದ ರೋಗ ನಿರೋಧಕ ಶಕ್ತಿ ಇರುವ ಅಂಶ ಇದರಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್.
ಸೊ ಮೊದಲನೇ ಮೂರು ದಿನದ ಹಾಲು ಗಟ್ಟಿ ಹಾಲು, ಹಳದಿ ಇರುತ್ತೆ, ಕೊಡಬಾರ್ದು ಅನ್ನೋ ತಪ್ಪು ಕಲ್ಪನೆ ಇದೆ.
ಹ್ಮ್. ಹ್ಮ್. ಹ್ಮ್.
ದಯವಿಟ್ಟು ಅದು ತಪ್ಪು ಕಲ್ಪನೆ, ಆ ರೀತಿ ಮಾಡಬೇಡಿ.
ಹಾಂ.
ಇದರಲ್ಲಿ ಎಲ್ಲ ಅಂಶ ಇದೆ, ಒಂದು ಪೌಷ್ಟಿಕಾಂಶ ಇರುತ್ತೆ, ಇನ್ನೊಂದು ರೋಗ ನಿರೋಧಕ ಶಕ್ತಿ ಅತಿ ಹೆಚ್ಚು ಇರುತ್ತೆ.
ಹ್ಮ್. ಹಾಂ. ಹಾಂ.
ಈ ಮೊದಲೇ ಮೂರು ದಿನದ ಹಾಲು ಕೊಟ್ಟ ಮೇಲೆ ನಂತರ ಬಿಳಿ ಹಾಲು ಬರುತ್ತೆ, ಆ ಬಿಳಿ ಹಾಲನ್ನು ಸಹ ಕೊಡಬೇಕು.
ಹ್ಮ್. ಹ್ಮ್.
ಸುಮಾರು ಒಂದು ದಿನಕ್ಕೆ ಹತ್ತರಿಂದ ಹನ್ನೆರಡು ಬಾರಿ ಕೊಡಬೇಕು.
ಹ್ಮ್.
ರಾತ್ರಿ ಸಮಯದಲ್ಲಿ ಎರಡರಿಂದ ಮೂರು ಸತಿ, ಅಟ್ಲೀಸ್ಟ್ ನಾಲ್ಕು ಅವರಲ್ಲಿ ಒಂದ್ಸತಿ ಎದ್ದಾದರೂ ಕೊಡಬೇಕು.
ಹಾಂ.
ಕನಿಷ್ಠ ಹತ್ತರಿಂದ ಹನ್ನೆರಡು ಬಾರಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಟ್ಟರೆ ಒಳ್ಳೆಯದು ದಿನಕ್ಕೆ.
ದಿನಕ್ಕೆ. ಹ್ಮ್ ಹ್ಮ್.
ಅದನ್ನು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಎಲ್ಲಿವರೆಗೂ ಕೊಡಬೇಕು ಅಂತಂದರೆ ಕನಿಷ್ಠ ಆರು ತಿಂಗಳವರೆಗೂ ಬರೀ ಎದೆ ಹಾಲೇ ಕೊಡಬೇಕು.
ಹ್ಮ್. ಹ್ಮ್. ಹಾ.
ಆರು ತಿಂಗಳ ನಂತರ ಕಾಂಪ್ಲಿಮೆಂಟ್ರಿ ಫುಡ್ಸ್ ಅಥವಾ ಆರ್ಟಿಫಿಷಿಯಲ್ ಫುಡ್ಸ್, ತರಕಾರಿಗಳು ಮತ್ತು ಬಾಳೆಹಣ್ಣು ಮತ್ತು ಬೇಯಿಸಿದ ಸ್ವಲ್ಪ ಅನ್ನ, ಆ ರೀತಿ ಗಂಜಿ, ಅದನ್ನೆಲ್ಲ ಆರು ತಿಂಗಳ ನಂತರ ಸ್ಟಾರ್ಟ್ ಮಾಡಬೇಕು.
ಹಾ. ಹ್ಮ್. ಹ್ಮ್.
ಮೊದಲನೇ ಆರು ತಿಂಗಳು ಮಾತ್ರ ತಾಯಿಯ ಎದೆ ಹಾಲೇ ಮಗುವಿಗೆ ಕೊಡಬೇಕು. ಯಾವುದೇ ರೀತಿ ಬೇರೆ ಹಾಲು ಹಾಕೋದು, ಸಕ್ಕರೆ ಹಾಲು, ಹನಿ ಈ ರೀತಿ ಯಾವುದು ಕೊಡಬಾರ್ದು.
ಹ್ಮ್. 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 ನೀರಿನ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳ್ತೀರಾ?
ಹಾಂ, ಇಲ್ಲ ಮ್ಯಾಮ್, ಎದೆ ಹಾಲಿನಲ್ಲಿ ನಾನು ಆಗಲೇ ಹೇಳ್ದಂಗೆ ಸುಮಾರು ಎಂಬತ್ತೇಳು ಪರ್ಸೆಂಟ್ ಬರೀ ನೀರಿನ ಅಂಶ ಇರುತ್ತದೆ.
ಹಾ. ಹ್ಮ್. ಹಾ. ಹ್ಮ್.
ಮಿಕ್ಕಿದ ಬೇರೆ ಹದಿಮೂರು ಪರ್ಸೆಂಟು ಇನ್ನಿತರೆ ಪ್ರೋಟೀನ್ಸ್, ಫ್ಯಾಟಿ ಆಸಿಡ್ಸ್ ಅದೆಲ್ಲ ಇರುತ್ತೆ.
ಹ್ಮ್.
ಸೊ ಸ್ಟಾರ್ಟಿಂಗ್ ಬರೋ ಎದೆ ಹಾಲು ನೀರಿನ ಅಂಶ ಇರುತ್ತದೆ, ಅದು ಮಗುವಿಗೆ ಬಾಯಾರಿಕೆಯನ್ನು ನಿವಾರಿಸುತ್ತದೆ.
ಹ್ಮ್. ಹಾ.
ನಂತರ ಬರುವುದು ಸ್ವಲ್ಪ ಮಗುವಿನ ಆರೋಗ್ಯಕ್ಕೆ ಬೇಕಾಗಿರೋ ಅಂಶಗಳು ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಸಾಮಾನ್ಯವಾಗಿ ಎದೆ ಹಾಲು ಕುಡಿಸ್ಬೇಕಾದ್ರೆ ಕೆಲವರು ಐದು ನಿಮಿಷ ಕುಡಿಸೋದು, ಮತ್ತೆ ಅಲ್ಲಿಂದ ತೆಗೆದ್ಬಿಟ್ಟು ಬೇರೆ ಎದೆ ಹಾಕೋದು, ಮಗು ಅಳ್ತಾ ಇದೆ ಅಂತ ಆ ರೀತಿ ಮಾಡಬಾರ್ದು.
ಹಾ.
ಒಂದು ಸತಿ ನೀವು ಕುಡ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಪೂರ್ತಿ ಖಾಲಿಯಾಗೋವರೆಗೂ ಒಂದು ಎದೆ ಕುಡಿಸ್ಬೇಕು.
ಹ್ಮ್.
ಯಾಕೆ ಅಂದರೆ ಮೊದಲು ಬರುವ ಹಾಲು ನೀರಿನ ಅಂಶ ಕೂಡಿರುತ್ತದೆ, ಮತ್ತೆ ಮತ್ತೆ ಬರುವ ಹಾಲು ಗಟ್ಟಿ ಹಾಲಿರುತ್ತೆ, ಅದು ಫೋರ್ ಮಿಲ್ಕ್ ಅಂತ ಹೇಳ್ತೀವಿ.
ಹ್ಮ್. ಹಾ. ಹ್ಮ್. ಹ್ಮ್.
ಕೊನೆ ಬರೋ ಹಾಲನ್ನ ಹೈಂಡ್ ಮಿಲ್ಕ್ ಹೇಳ್ತೀವಿ.
ಹಾ.
ಸೊ ಒಂದು ಬ್ರೆಸ್ಟ್ ಕಂಪ್ಲೀಟಾಗಿ ಎಂಪ್ಟಿ ಆದಮೇಲೆ ಮಾತ್ರ ಇನ್ನೊಂದು ಎದೆಗೆ ಹಾಕ್ಕೊಬೇಕು.
ಹ್ಮ್. ಹಾ.
ಮತ್ತು ಪ್ರತಿ ಸತಿ ಎದೆ ಹಾಲು ಕುಡಿಸಿದ್ಮೇಲೆ ಮಗುವಿನ ತೇಗಿಸ್ಬೇಕು, ಬರ್ಫಿಂಗ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹಾ.
ಅಂದರೆ ಮಗು ಎದೆ ಹಾಲು ಕುಡಿಬೇಕಾದ್ರೆ ಮಧ್ಯದಲ್ಲಿ ಸ್ವಲ್ಪ ಗಾಳಿ ಅಂಶನೂ ಕುಡ್ಕೊಂಡಿರುತ್ತೆ.
ಹ್ಮ್.
ಇದರ ಹೊಟ್ಟೆ ನೋವು ಬರೋದು, ಮಗು ಅಳುವುದು, ಕೂಗೋದು ಮಾಡುತ್ತೆ.
ಹ್ಮ್. ಹ್ಮ್.
ಇದರಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹೆಗಲಿಗೆ ಹಾಕ್ಕೊಂಡು ಆ ತೇಗಿಸೋದ್ರಿಂದ ಗ್ಯಾಸ್ ಹೊರಗಡೆ ಬರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ, ಇದರ ಮಗು ಹಾಳಲ್ಲ.
ಹ್ಮ್. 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 ಹಾಗಾದ್ರೆ ಈಗ ಹತ್ತು ಬಾರಿ ಹನ್ನೆರಡು ಬಾರಿ ದಿವಸದಲ್ಲಿ ಕೊಡಬೇಕು ಎದೆ ಹಾಲನ್ನ ಅಂತ ಹೇಳಿದ್ರಿ.
ಹೌದು ಮೇಡಮ್, ಬ್ರೆಸ್ಟ್ ಫೀಡಿಂಗ್ ಆನ್ ಡಿಮ್ಯಾಂಡ್ ಅಂತ ಹೇಳ್ತೀವಿ.
ಈಗ ಹ್ಮ್. ಆ, ಅಂದ್ರೆ ಈಗ ತಾಯಂದಿರಿಗೆ ಮಾತ್ರ ಅಲ್ಲ, ಜೊತೆಯಲ್ಲಿರುವಂತಹ ಮನೆಯವರಿಗೆ ಕೂಡ ಇದೊಂದು ಮಾಹಿತಿ.
ಹಾಂ,
ಯಾಕಂದ್ರೆ ಮೊದಲನೇ ಹಾಲನ್ನ ಕುಡಿಸೋದಕ್ಕೆ ಕೆಲವರು ಹಿಂದೆ ಬೀಳ್ತಾರೆ, ಮೂಢನಂಬಿಕೆಗಳು ಇರೋರು ಕೆಲವರು.
ಹೌದು
ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆದರೂ ಕೂಡ ಕೆಲವರು ಇದ್ದಾರೆ.
ಹೌದು. ಈಗಲೂ ಸಹ ಜೇನುತುಪ್ಪ ಕೊಡೋದು, ಸಕ್ಕರೆ ನೀರು ಕೊಡೋದು ಅದೆಲ್ಲ ಇದೆ ಮ್ಯಾಮ್.
ಹೌದು. ಆ. ಹ್ಮ್.
ನಮ್ಮ ಆಸ್ಪತ್ರೆಗಳಲ್ಲಿ ಕಣ್ಣು ಕಂಡಾಗ ಹೇಳ್ತೀವಿ, ಅಂದರೂ ಮೂಢನಂಬಿಕೆ ಇದೆ, ಇಲ್ಲ ಕೊಡಬೇಕು ಅಂತ.
ಹ್ಮ್. ಹ್ಮ್.
ಎಷ್ಟೇ ತಿಳಿ ಹೇಳಿದ್ರು ಕೆಲವರು, ಇನ್ನೂ ಕೆಲವರು ಅದನ್ನು ಪಾಲನೆ ಮಾಡ್ತಾರೆ. ಅದನ್ನು ಮಾಡಬಾರ್ದು, ಇದರಿಂದ ಮಗುಗೆ ಇನ್ಫೆಕ್ಷನ್ ಆಗುತ್ತೆ, ಶ್ವಾಸಕೋಶ ಸಂಬಂಧಪಟ್ಟ ಕಾಯಿಲೆಗಳು ಬರುತ್ತೆ ಅಂತ ಹೇಳ್ತೇನೆ ಮೇಡಮ್.
ಹ್ಮ್. ಹಾ, ಹಾ. ಇನ್ನಾದರೂ ಕೂಡ ಅವರು ಎಚ್ಚೆತ್ಕೊಳ್ಳಿ, ಈ ಮಾಹಿತಿಯನ್ನ ಪಡ್ಕೊಂಡು ಅಂತ ಅಂದ್ಕೊಳ್ಳೋಣ ನಾವು. ಈಗ ಆರು ತಿಂಗಳ ನಂತರ ಅವರಿಗೆ ಬೇರೆ ಆಹಾರವನ್ನ ಸ್ವಲ್ಪ ಸ್ವಲ್ಪ ಕೊಡ್ಬೋದು ಅಂತ ಹೇಳಿದ್ರಿ. ಎದೆ ಹಾಲನ್ನ ಎಷ್ಟು ವರ್ಷಗಳವರೆಗೆ ಕೊಡಬೇಕಾಗುತ್ತೆ ಮಕ್ಕಳಿಗೆ?
ಕನಿಷ್ಠ ಎರಡು ವರ್ಷ ಆದರೂ ಕೊಡಲೇಬೇಕು ಅಂತ ಇದೆ ಮ್ಯಾಮ್.
ಹಾ. ಹಾ.
ಎರಡು ವರ್ಷ ಕನಿಷ್ಠ.
ಹ್ಮ್. ಹ್ಮ್.
ಅದಾದ ನಂತರ ತಮಗೆ ಇಷ್ಟ ಬಂದಂಗೆ ನಿಲ್ಲಿಸ್ಬೋದು, ಇಲ್ಲ ಕೆಲವರು ಮೂರು ವರ್ಷದವರೆಗೂ ಕೊಡ್ತಾರೆ, ಎರಡೂವರೆ ವರ್ಷ. But minimum at least two years including six months of exclusive breast feeding ಅಂತ ಹೇಳ್ತೇವೆ ಮ್ಯಾಮ್.
hmm. ಹಾ, ಈಗ ಕೆಲವರಿಗೆ ಎದೆ ಹಾಲು ಕಡಿಮೆ ಉತ್ಪತ್ತಿ ಆಗಬಹುದು. ಅಂಥ ಸಮಯದಲ್ಲಿ ಏನು ಮಾಡಬೇಕಾಗುತ್ತೆ? ಅಥವಾ ಅವಳಿ ಜವಳಿ ಮಕ್ಕಳು ಇರ್ತಾರೆ ಅಂತ ಇಟ್ಕೊಳ್ಳಿ, ಹಾಲು ಸಾಕಾಗದೇ ಇರುವಂಥ ಸಂದರ್ಭ ಬಂದಾಗ ಏನು ಮಾಡಬೇಕು?
ಇದುವರೆಗೇನು ಅಧ್ಯಯನದ ಪ್ರಕಾರ ತಾಯಿಗೆ ಅರೌಂಡ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟೇ ಎದೆ ಹಾಲು ಬರದೇ ಇರೋದು. ಇನ್ನೆಲ್ಲ ಸಮಯದಲ್ಲೂ ಎದೆ ಹಾಲು ಬರುತ್ತೆ. ಯಾವುದೋ ಬೇರೆ ಏನೋ ಮಾನಸಿಕ ಕಾಯಿಲೆ ಇರುತ್ತೆ ಅಥವಾ ಏನೋ ಕ್ರಾನಿಕ್ ಡಿಸೀಸಸ್ ಇಂದ ಬಳಲ್ತಾ ಇರ್ತಾರೆ, ಟ್ಯೂಬರ್ಕ್ಯುಲೋಸಿಸ್ ಆಗಿರೋದು, ಕ್ಯಾನ್ಸರ್ ಅಂತ ಸಮಯದಲ್ಲಿ ಮಾತ್ರ ಹಾಲು ಬರೋದಲ್ಲ. ಬೇರೆ ಎಲ್ಲಾ ಸಮಯದಲ್ಲೂ ಹಾಲು ಬರುತ್ತೆ. ಅದಕ್ಕೆ ನಾವು ಒಂದು ಸತಿ ಹೆರಿಗೆ ಆಗಿದ ತಕ್ಷಣ ಮಗುವಿನ ಎದೆಗೆ ಹಾಕಬೇಕು. ಅವಾಗ ಹಾಲು ಫಾರ್ಮ್ ಆಗುತ್ತೆ. ಮಿಲ್ಕ್ let down reflex ಅಂತ ಹೇಳ್ತೀವಿ. ಸಿಗ್ನಲ್ಸ್ ಎದೆಯಿಂದ ಪಾಸ್ ಆಗುತ್ತೆ ಬ್ರೈನ್ಗೆ. ಪ್ರೊಲ್ಯಾಕ್ಟಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಹಾರ್ಮೋನ್ ರಿಲೀಸ್ ಆಗಿದ ತಕ್ಷಣ ಎದೆ ಹಾಲು ಬರೋಕೆ ಪ್ರಾರಂಭ ಆಗುತ್ತೆ ಮ್ಯಾಮ್. ಮೊದಲೇ ಎರಡು ದಿನ ಹೇಳ್ದಂಗೆ ಗಟ್ಟಿ ಹಾಲು ಬರುತ್ತೆ, ಅದನ್ನು ಕುಡಿಸ್ತಾ ಹೋಗ್ಬೇಕು. ನೆಕ್ಸ್ಟ್ ಬಿಳಿ ಹಾಲು ಬರಕ್ ಸ್ಟಾರ್ಟ್ ಆಗುತ್ತೆ. ಅದು ಸಹ ಸಾಕಾಗ್ಲಿಲ್ಲ ಅಂದ್ರೆ ಆಸ್ಪತ್ರೆಯಲ್ಲಿ ಇದ್ರೆ ನಮಗೆ ವೈದ್ಯರಿಗೆ ತಿಳಿಸಿದ್ರೆ ನಾವು ಕೆಲವು ಇಂಜೆಕ್ಷನ್ಸ್ ಇದೆ ಅದು ಕೊಡ್ತೇವೆ ಅಥವಾ ಮಾತ್ರೆಗಳು ಕೊಡ್ತೇವೆ. ಮನೆಗೆ ಹೋದಾಗ ತಾವುಗಳು ಪೌಷ್ಟಿಕಾಂಶ ಕೊಡಬೇಕು ತಾಯಿಗೆ. ಸಾಮಾನ್ಯವಾಗಿ ನೀರ್ ಕೊಡಲ್ಲ ಬಾಣಂತಿಯರಿಗೆ. ಅಂದ್ರೆ ಎದೆ ಹಾಲಿನಲ್ಲಿ ನೀರೇ ಸಾಕಷ್ಟು ಅಂಶ ಇರೋದ್ರಿಂದ ತಾಯಿ ಹೈಡ್ರೇಷನ್ ಚೆನ್ನಾಗಿರ್ಬೇಕು. ಸೊ ತಾಯಿಗೆ ಅತಿ ಹೆಚ್ಚು ನೀರ್ ಕೊಡಬೇಕು ಮೇಡಮ್. ಕನಿಷ್ಠ ಅಂದ್ರೆ ಮೂರ್ ಲೀಟರ್ ಇಲ್ಲ ಐದು ಲೀಟರ್, ಮೂರರಿಂದ ಐದು ಲೀಟರ್ ನೀರ್ ಕೊಟ್ರೆ ಎದೆ ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ಅದ್ರ ಜೊತೆ ಪೌಷ್ಟಿಕ ಆಹಾರ ಕೊಡಬೇಕು ಮೇಡಮ್.
ಈಗ ತೀವ್ರವಾದ ಕೆಲವೊಂದು ಕಾಯಿಲೆಗಳು ಇರುವವರು ಇರ್ತಾರೆ, ಈ ಕ್ಯಾನ್ಸರೇ ಇರ್ಬೋದು. ಅಂತಹ ಕಾಯಿಲೆ ಇರುವಂತಹ ತಾಯಿ ಮಗುವಿಗೆ ಎದೆ ಹಾಲು ಉಣಿಸಬಹುದಾ ಹೇಗೆ?
ಉಣಿಸಬಹುದು ಮ್ಯಾಮ್, ಎದೆ ಹಾಲು ಉಣಿಸಬಹುದು. ಎದೆ ಹಾಲು ಉಣಿಸೋಕೆ ಆಗ್ಲಿಲ್ಲ ಅಂದ್ರೆ ಎಕ್ಸ್ಪ್ರೆಸ್ ಬ್ರೆಸ್ಟ್ ಮಿಲ್ಕ್ ಅಂತ ಹೇಳ್ತೀವಿ. ತಾಯಿ ಎದೆ ಹಾಲನ್ನು ಒಂದು ಕಟೋರಿಯಲ್ಲಿ ತೆಗೆದು ಎದೆ ಹಾಲು ಹಿಂಡು ತೆಗೆದು ಕೊಡಬೇಕು. ಅದನ್ನ ಸ್ಪೂನಲ್ಲಿ ಮಗುವಿಗೆ ಕೊಡ್ಬೋದು ಮ್ಯಾಮ್. ಎದೆ ಹಾಲಿಗೆ ಪೂರಕವಾದ ಆಹಾರ ಇನ್ನೊಂದಿಲ್ಲ, ಎಲ್ಲಾ ಸಮಯದಲ್ಲೂ ಉಣಿಸಬೇಕು ಅಂತಾನೆ ಇದೆ ಮ್ಯಾಮ್.
ಈಗ ನಮ್ಮ ಬಾಣಂತಿಯರಿಗೆ ಹೆರಿಗೆ ಆದ ನಂತರ ಯಾವ ರೀತಿಯ ಆಹಾರ ಕ್ರಮ, ಅಂದರೆ ಈಗ ಎದೆ ಹಾಲು ಉಣಿಸುವಂಥ ತಾಯಂದಿರು ಏನಿದ್ದಾರೆ ಅವರಿಗೆ ಯಾವ ರೀತಿಯ ಪೌಷ್ಟಿಕ ಆಹಾರ ಅವರಿಗೆ ಕೊಡಬೇಕು, ಹಾಗೆ ಅವರು ಯಾವ ರೀತಿಯ ಜೀವನ ಕ್ರಮವನ್ನು ಅನುಸರಿಸಬೇಕು ಅಂತ ಹೇಳ್ತೀರಿ?
ಹೌದು, ಮೊದಲನೇದಾಗಿ ಅವರು ಮಗುನ ತಮ್ಮ ಹತ್ರನೇ ಇಟ್ಕೊಂಡಿರ್ಬೇಕು. ಆದಷ್ಟು ರೂಮಿಂಗ್ ಇನ್ ಅಂತ ತಾಯಿಯ ಪಕ್ಕದಲ್ಲಿಯೇ ಮಗು ಮಲಗಿದ್ರೆ ಅದು ಬಾಂಧವ್ಯ ಹೆಚ್ಚಾಗುತ್ತೆ, ಅದರಿಂದ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಸೊ ಹಾಲು ಉತ್ಪತ್ತಿ ಆಗುತ್ತದೆ. ಆಮೇಲೆ ಶುಚಿತ್ವ ಕಾಪಾಡ್ಕೊಬೇಕು. ಪ್ರತಿದಿನ ಅವರು ಸ್ನಾನ ಮಾಡೋದು, ತಮ್ಮನ್ನ ತಾವು ನೀಟಾಗಿ ಇಟ್ಕೊಳೋದು, ಮತ್ತೆ ಒಳ್ಳೆ ಶುಚಿ ಆಗಿರೋ ಬಟ್ಟೆಗಳನ್ನ ಉಡುವುದು, ಆಮೇಲೆ ಮಗುನು ಸಹ ಒಳ್ಳೆ ರೀತಿ ನೋಡ್ಕೊಬೇಕು. ಅದರ ಜೊತೆ ಅವ್ರಿಗೆ ಆಹಾರ ಹೇಳ್ಬೇಕು ಅಂದ್ರೆ ನೀರು, ಮೂರರಿಂದ ಐದು ಲೀಟರ್ ನೀರು ಕುಡಿಬೇಕು. ಸಾಮಾನ್ಯವಾಗಿ ಒಂದು ಎಂಟರಿಂದ ಹತ್ತು ಗ್ಲಾಸ್ ಅಂತ ಹೇಳ್ತೀವಿ, ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಕುಡಿಬೇಕು. ಮತ್ತೆ ಹಾಲು, ಹಸುವಿನ ಹಾಲಾಗ್ಲಿ ಅದು ಹಾಲು ಸಿಗುತ್ತೆ, ಆ ಡೈರಿ ಹಾಲು, ಆ ಹಾಲನ್ನ ಸೇವನೆ ಮಾಡಬೇಕು. ಮಿನಿಮಮ್ ಎರಡು ಗ್ಲಾಸ್ ಅಥವಾ ಮೂರು ಗ್ಲಾಸು. ಅತಿಯಾದ ದ್ರವ ಪದಾರ್ಥ ತಿಂದಷ್ಟು ಹಾಲು ಜಾಸ್ತಿ ಬರುತ್ತೆ.
ಅದ್ರ ಜೊತೆ ಆಹಾರ ಹೇಳಬೇಕು ಅಂದರೆ ಪೌಷ್ಟಿಕ ಆಹಾರ. ಈಗ ಸಸ್ಯಾಹಾರಿ ಆಗಿದ್ದರೆ ಮೊಳಕೆ ಕಾಳು ಹಾಗೂ ಸೊಪ್ಪು, ಸಬ್ಸಿಗೆ ಸೊಪ್ಪಿರ್ಬೋದು, ಸೋರೆಕಾಯಿ ಇರ್ಬೋದು, ಬೇಯಿಸಿದ ತರಕಾರಿ ಕೊಡ್ಬೋದು.
ಹ್ಮ್. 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 ಹ್ಮ್.
ಮಾಂಸಾಹಾರಿ ಆಗಿದ್ದರೆ ಬೇಯಿಸಿದ ಮೊಟ್ಟೆ ಮತ್ತು ಮೀಟ್ ಇದೆಲ್ಲ ಕೊಡೋದ್ರಿಂದ ಅತಿ ಹೆಚ್ಚಾಗಿ ಹಾಲು ಉತ್ಪತ್ತಿ ಆಗುತ್ತೆ ಮೇಡಮ್.
ಹ್ಮ್. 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 ಆ, ಹಾಂ.
ಮಗು ಕುಡ್ದಷ್ಟು ಹಾಲು ಉತ್ಪತ್ತಿ ಆಗುತ್ತೆ.
ಹ್ಮ್.
ಒಂದ್ಸತಿ ಎದೆ ಖಾಲಿ ಆದ ತಕ್ಷಣ ಮತ್ತೆ ಉತ್ಪತ್ತಿ ಆಗುತ್ತೆ. ಸೊ ತಾವು ಕುಡಿಸೋದ್ರಿಂದ ಸಹ ಹಾಲು ಉತ್ಪತ್ತಿಗೆ ಅದೊಂದು ಸಹಾಯ ಆಗುತ್ತದೆ,
ಆ, ಕುಡ್ದು ಅದು ಖಾಲಿ ಆದಾಗೆ ಮತ್ತೆ ಉತ್ಪತ್ತಿ ಆಗ್ತಾ ಇರುತ್ತೆ.
ಮತ್ತೆ ಉತ್ಪತ್ತಿ ಆಗುತ್ತೆ.
ಹ್ಮ್. ಒಳ್ಳೆಯದು. ಈಗ ಎದೆ ಹಾಲು ಉಣಿಸುವಂಥ ರೀತಿಯನ್ನ ಸ್ವಲ್ಪ ತಿಳಿಸಿಕೊಡಿ ನಮ್ಮ ತಾಯಂದಿರಿಗೆ. ಪೋಸ್ಚರ್ಸ್ ಅಂತ ಹೇಳ್ತೀವಲ್ಲ, ಕ್ರಮಗಳು ಯಾವ ರೀತಿ ಇರಬೇಕು ಅಂತ.
ಹಾಂ, ಹೆರಿಗೆಯಾಗಿ ಓಕೆ ಹೆರಿಗೆ ಆದ ಮೊದಲನೇ ದಿನ, ಎರಡನೇ ದಿನ ನಾರ್ಮಲ್ ಹೆರಿಗೆ ಆದರೆ ಮೊದಲನೇ ದಿನ ಒಂದು ಸ್ವಲ್ಪ ನೋವಿರೋದ್ರಿಂದ ಅವರಿಗೆ ಯಾರಾದರೂ ಸ್ವಲ್ಪ ಸಹಾಯ ಮಾಡಬೇಕು, ಜೊತೆಲಿರೋ ತಾಯಂದಿರೋ ಅಕ್ಕಂದಿರೋ ಸಹಾಯ ಮಾಡಬೇಕು.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್.
ಕೆಲವು ಮಲಗದಲ್ಲೇ ಉಣಿಸ್ತಾರೆ ಮೊದಲನೇ ದಿನ. ಸ್ವಲ್ಪ ಮಗು ತಲೆನ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡು ಅದನ್ನು ನಾವು ಹೇಳ್ಕೊಡ್ತೇವೆ ಆಸ್ಪತ್ರೆಯಲ್ಲಿ ಇರಬೇಕಾದ್ರೆ.
ಹ್ಮ್. ಹ್ಮ್. ಹ್ಮ್.
ಅದಾದ ನಂತರ ಅವ್ರ ಮನೆಗೆ ಹೋದ ಮೇಲೆ ಅಥವಾ ಎರಡನೇ ಮೂರನೇ ದಿನಕ್ಕೆ ಅವ್ರು ಕುಳಿತುಕೊಳ್ಬೋದು.
ಹ್ಮ್. ಹ್ಮ್.
ಕಾಲು ಉದ್ದ ಚಾಚಿ ಕೂತ್ಕೊಂಡು ನೇರವಾಗಿ ಕೂತ್ಕೊಬೇಕು, ಬ್ಯಾಕ್ಗೆ ಏನಾದ್ರು ಸಪೋರ್ಟ್ ಕೊಟ್ಕೊಬೇಕು, ತಲೆದಿಂಬು ಅಥವಾ ಏನಾದರೂ.
ಹ್ಮ್. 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 ಹ್ಮ್.
ಆಮೇಲೆ ಮಗುಗೆ ಅವ್ರು ಬೆಂಡಾಗಬಾರ್ದು, ಮಗುನ ಅವ್ರ ಎದೆ ಹತ್ರ ತಗೊಂಡು ಹೋಗಬೇಕು.
ಹಾ. ಹ್ಮ್.
ಮಗುಗೂ ಕೆಳಗಡೆ ಏನಾದ್ರು ಸಪೋರ್ಟು, ಫೀಡಿಂಗ್ ಪಿಲ್ಲೋಸ್ ಅಂತಲೇ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು.
ಹಾ, ಹೌದು. ಹ್ಮ್.
ಸೊ ಆದಷ್ಟು ಎದೆ ಹತ್ರ ಮಗು ತಗೊಂಬರ್ಬೇಕು.
ಹ್ಮ್.
ನೀವು ಕೇಳ್ತೀರಾ ಬೆನ್ನೋವು ಬರುತ್ತೆ ಅಂತ ಬಾಣಂತಿಯರಿಗೆ, ಬೆನ್ನೋವು ಬರೋದು ಅವರು ಈ ಫೀಡಿಂಗ್ ಪೊಸಿಷನಿಂದ ಬರುತ್ತೆ ಹೊರತು ಹಾರ್ಮೋನ್ಸಿಂದ ಬೆನ್ನೋವು ಬರಲ್ಲ.
ಹ್ಮ್. ಹ್ಮ್. ಆ. ಹ್ಮ್.
ಅವರು ಬಗ್ಗಿ ಕುಡಿಸೋದು, ಮಲ್ಗಿ ಕುಡಿಸೋದು ಆ ಥರ ಮಾಡೋದ್ರಿಂದ ತೊಂದರೆ ಆಗುತ್ತೆ ಮಗುಗೆ.
ಆ. ಆ. ಆ.
ಸೊ ನೇರವಾಗಿ ಕೂತ್ಕೊಂಡು ಮಗುನ ಅವ್ರ ಎದೆ ಹತ್ರ ತಗೊಂಡೋಗಿ, ಮಗುವಿನ ಬಾಯಿ ತಾಯಿಯ ಎದೆಯ ಭಾಗ ತೊಟ್ಟಿರುತ್ತೆ, ಅದ್ರ ಪಕ್ಕ ಏರಿಯೋಲಾ, ಬ್ಲ್ಯಾಕ್ ಕಲರ್ ಏರಿಯೋಲಾ ಅಂತ ಮಗುವಿನ ಬಾಯ ಕಂಪ್ಲೀಟಾಗಿ ಅದು ಕವರ್ ಆಗಬೇಕು.
ಹ್ಮ್. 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 ಹ್ಮ್.
ಗುಡ್ ಲ್ಯಾಚ್ ಅಂತ ಹೇಳ್ತೀವಿ, ಅದನ್ನು ಕಂಪ್ಲೀಟಾಗಿ ಕವರ್ ಆದರೆ ಮಗು ಹಾಲು ಕುಡಿಬೇಕಾದ್ರೆ ಕಂಪ್ಲೀಟಾಗಿ ಹಾಲು ಚೆನ್ನಾಗೇ ಬರುತ್ತೆ.
ಹ್ಮ್. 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 ಹ್ಮ್.
ನಾನು ಹೇಳ್ದೆ ಫೋರ್ ಮಿಲ್ಕು, ಹಿಂಡ್ ಮಿಲ್ಕು ಈ ರೀತಿ ಕುಡಿಸೋದ್ರಿಂದ ನಿಪ್ಪಲ್ ತೊಂದರೆಗಳು, ಸೋರ್ ನಿಪ್ಪಲ್, ಕ್ರ್ಯಾಕ್ ನಿಪ್ಪಲ್ಸ್ ಆಗೋದು ಕಡಿಮೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ಮಧ್ಯೆ ಮಧ್ಯೆ ಹಾಲಿನ ಜೊತೆ ಹೇಳ್ದಲ್ಲ ಗಾಳಿ ಸೇವನೆ ಮಾಡುತ್ತೆ ಮಗು ಅಂತ, ಅದು ಬರೋದು ಕಡಿಮೆ ಆಗುತ್ತೆ.
ಹ್ಮ್. ಆ, ಹ್ಮ್. ಹ್ಮ್.
ಸೊ ಈ ರೀತಿ ಅವರು ನೇರವಾಗಿ ಕೂತ್ಕೊಂಡು ಮಗುನ ಅವ್ರ ಹತ್ರ ತಗೊಂಡು ಗುಡ್ ಲ್ಯಾಚ್ ಮಾಡಿಕೊಂಡು ಒಂದು ಕಂಪ್ಲೀಟಾಗಿ ಹದಿನೈದು ನಿಮಿಷ ಒಂದು ಎದೆ ಭಾಗ ಪೂರ್ತಿ ಕುಡಿಸಿ, ಅದಾದಮೇಲೆ ಅವರು ಮಗುನ ತೇಗಿಸಿ ಮತ್ತೆ ಮಗುಗೆ ಇನ್ನೂ ಸಾಕಾಗಲಿಲ್ಲ ಇನ್ನೊಂದು ಎದೆಗೆ ಹಾಕ್ಕೊಬೇಕು.
ಹ್ಮ್. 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 ಹ್ಮ್.
ಈ ರೀತಿ ಮಾಡೋದ್ರಿಂದ ಇವರಿಗೆ ಬೆನ್ನೋವು ಬರಲ್ಲ, ನಿಪ್ಪಲ್ ಪ್ರಾಬ್ಲಮ್ಸು ಬರಲ್ಲ, ಮತ್ತು ಮಗುವಿಗೂ ಸಹ ಪೂರ್ತಿ ಆಹಾರ ಸಿಗುತ್ತದೆ.
ಹ್ಮ್. ಹ್ಮ್.
ಫೋರ್ ಮಿಲ್ಕ್ ಮೊದಲನೇ ಹಾಲಿಂದ ಕೊನೆಯ ಹಾಲಿವರೆಗೂ ಒಂದು ಪೌಷ್ಟಿಕ ಅಂಶ ಇರೋದು ಹಾಲು, ಮತ್ತು ಬಾಯಾರಿಕೆಗೆ ಬೇಕಾಗಿರೋ ಹಾಲು ಎಲ್ಲ ಕಂಪ್ಲೀಟಾಗಿ ಒಂದು ಕಡೆ ಸಿಗುತ್ತೆ ಮೇಡಮ್.
ಆ. ಹ್ಮ್. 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 ಈಗ ಮಗುವಿಗೆ ತೇಗು ಬರಿಸ್ಬೇಕು ಅಂತ ಹೇಳಿದ್ರಲ್ಲ, ಆ, ಎಷ್ಟು ಸರಿ ಹಾಗೆ ತೇಗು ಬರಿಸ್ಬೇಕು?
ಹೌದು, ಪ್ರತಿ ಸತಿ ಎದೆ ಹಾಲು ಉಣಿಸ್ಬೇಕಾದ್ರೆ ಒಮ್ಮೆ ಉಣಿಸ್ತಾರಲ್ವ ಒಂದು ಕಡೆ, ಹದಿನೈದು ನಿಮಿಷ ಆದಮೇಲೆ ಬೇರೆ ಎದೆ ಕಡೆ ಹಾಕ್ಕೊಳ್ಬೇಕಾದ್ರೆ ಮಗುಗೆ ತೇಗ್ ಬರೆಸಿ ನೆಕ್ಸ್ಟು ಬೇರೆ ಎದೆಗೆ ಹಾಕ್ಕೊಬೇಕು.
ಹ್ಮ್. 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 ಆ, ಮತ್ತೆ ಪುನಃ ಅದನ್ನು ರಿಪೀಟ್ ಮಾಡಬೇಕು.
ಹಾಂ ಹೌದು ಮೇಡಮ್, ಪ್ರತಿ ಹದಿನೈದು ಇಪ್ಪತ್ತು ನಿಮಿಷ ಒಂದು ಕಡೆ ಕುಡಿಸಿದ ನಂತರ ಆ ರೀತಿ ಮಾಡೋದ್ರಿಂದ ಮಧ್ಯೆ ಗಾಳಿ ಸೇವನೆ ಆಗಿರೋದು ಅದು ಹೊರಗಡೆ ಬರುತ್ತೆ.
ಹ್ಮ್. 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 ಹ್ಮ್.
ಆಗ ಮಗುವಿಗೆ ಹೊಟ್ಟೆ ನೋವು ಬರೋದು ಮತ್ತು ನೈಟು ಅಳೋದು ಇದೆಲ್ಲ ಕಡಿಮೆ ಆಗುತ್ತದೆ ಮ್ಯಾಮ್.
ಹ್ಮ್. ಹ್ಮ್. ಹಾಂ, ಹಾಂ, ಹಾಂ.
ಈಗ ಕೆಲಸದಲ್ಲಿ ಇರುವಂಥ ಮಹಿಳೆಯರು ಇರ್ತಾರೆ, ಅವರಿಗೆ ಕೆಲವು ಕಡೆ ರಜೆಗಳು ಸಿಗ್ಬೋದು, ಕೆಲವರಿಗೆ ರಜೆ ಸಿಗದೇ ಇರ್ಬೋದು. ಅಂಥವ್ರು ಏನು ಮಾಡಬೇಕಾಗುತ್ತೆ ತಾಯಂದಿರು ಹಾಲುಣಿಸೋದಕ್ಕೆ?
ಈಗ ಕನಿಷ್ಠ ಆರು ತಿಂಗಳಂತೂ ಮೆಟರ್ನಿಟಿ ಲೀವ್ ಅಂತ ಇದೆ ಮ್ಯಾಮ್. ಆಗ ಪಾಪುಗೆ ಹತ್ತರಿಂದ ಹನ್ನೆರಡು ಬಾರಿ ಕುಡಿಸ್ಬೇಕು. ಮಧ್ಯೆ ಎಲ್ಲಾದರೂ ತಮಗೆ ಮೂರು ತಿಂಗಳು ನಾಲ್ಕು ತಿಂಗಳು ರಜೆ ಮುಗಿತಾ ಇದೆ ಅಂತಂದ್ರೆ ಎಕ್ಸ್ಪ್ರೆಸ್ಡ್ ಬ್ರೆಸ್ಟ್ ಮಿಲ್ಕ್ ಅಂತ ಮಾಡಬೇಕು ಮೇಡಮ್. ಎಕ್ಸ್ಪ್ರೆಸ್ಡ್ ಬ್ರೆಸ್ಟ್ ಮಿಲ್ಕ್ ಅಂದ್ರೆ ನಾವು ಒಂದು ಕಟೋರಿ ಅಂತ ಹೇಳ್ತೀವಲ್ಲ, ಅದರಲ್ಲಿ ಎದೆ ಹಾಲನ್ನ ತೆಗಿಬೇಕು. ಒಂದು ಕಡೆ ಎದೆ ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕೈಯಿಂದನೂ ತೆಗಿಬೋದು, ಇಲ್ಲ ಬ್ರೆಸ್ಟ್ ಪಂಪ್ ಅಂತಾನೂ ಇದೆ, ಅದರಿಂದ ಯೂಸ್ ಮಾಡಿಕೊಂಡು ಎದೆ ಹಾಲು ತೆಗಿಬೇಕು. ಅದನ್ನ ರೂಮ್ ಟೆಂಪರೇಚರ್, ನಾರ್ಮಲ್ ರೂಮ್ ಟೆಂಪರೇಚರ್ ಅಲ್ಲಿ ನಾಲ್ಕು ತಾಸು ಇಡ್ಬೋದು. ನೀವು ರೆಫ್ರಿಜರೇಷನ್ ಫೋರ್ ಡಿಗ್ರಿ ಸೆಲ್ಸಿಯಸ್ ಇಡ್ತೀರಾ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಂದಿನ ಪೂರ್ತಿ ಇಡಬಹುದು. ಇಟ್ಟು ಸ್ವಲ್ಪ ಹೊರಗಡೆ ತೆಗೆದು ಸ್ವಲ್ಪ ಹೊತ್ತಾದ್ಮೇಲೆ ಮಗು ಫೀಡ್ ಮಾಡ್ಬೋದು. ಇನ್ನೂ ಕೆಲವು ಇದಾವೆ, ಅದು ಬ್ರೆಸ್ಟ್ ಮಿಲ್ಕ್ ಬ್ಯಾಂಕ್ಸ್ ಅಂತ, ಅಲ್ಲಿ ಮೈನಸ್ ಟ್ವೆಂಟಿ ಡಿಗ್ರಿ ಇಡ್ತಾರೆ ma'am. Minus twenty degree up to six months ಬೇಬಿಗೆ ಆ ಹಾಲನ್ನ ಉಣಿಸ್ಬೋದು ಅಂತ ಹೇಳ್ತಾರೆ. ಸೊ ನಾರ್ಮಲ್ ಆಗಿ ಉದ್ಯೋಗಕ್ಕೆ ಹೋಗೋ ಮಹಿಳೆಯರು ಎಕ್ಸ್ಪ್ರೆಸ್ ಬ್ರೆಸ್ಟ್ ಮಿಲ್ಕ್ ಮಾಡಿಕೊಂಡು ರೂಮ್ ಟೆಂಪರೇಚರ್ ಇಟ್ಟು ಫೋರ್ ಅವರ್ಸ್ ಅಲ್ಲಿ ಕೊಡ್ಬೋದು, ಇಲ್ಲ ರೆಫ್ರಿಜರೇಷನ್ ಫೋರ್ ಡಿಗ್ರಿಯಲ್ಲಿ ಇಟ್ಟು ಮಾಮೂಲಿ ನಮ್ಮಲ್ಲಿ ಮನೆಯಲ್ಲಿ ಇರೋ ಫ್ರಿಡ್ಜ್ ಅಲ್ಲಿ ಇಟ್ಟು ಒಂದು ದಿನ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಕುಡಿಸ್ಬೋದು ಮೇಡಮ್.
ಈಗ ಕೆಲವೊಂದು ಖಾಸಗಿ ಸಂಸ್ಥೆಗಳಲ್ಲೆಲ್ಲ ಆರು ತಿಂಗಳ ರಜೆ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿ ಅವರು ಈ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಳ್ಬಹುದು ಅಂತ ಹೇಳ್ತೀರಿ.
ಮಾಡ್ಬೋದು.
ಇನ್ನು ಡಾಕ್ಟ್ರೇ, ಈ ಸ್ತನ್ಯಪಾನ ಸಪ್ತಾಹವನ್ನ ಏನು ಆಚರಿಸಲಾಗ್ತಾ ಇದೆ ಆಗಸ್ಟ್ ಒಂದರಿಂದ ಏಳರವರೆಗೆ, ಈ ಆಚರಣೆಯನ್ನ ನಿಮ್ಮ ಇಲಾಖೆಯ ವತಿಯಿಂದ ಯಾವ ರೀತಿ ಆಚರಿಸಲಾಗ್ತದೆ, ಏನೆಲ್ಲ ಕ್ರಮಗಳನ್ನ ಕೈಗೊಳ್ತೀರಾ?
ಸ್ತನ್ಯಪಾನದ ಬಗ್ಗೆ ನಾವು ಪ್ರತಿದಿನ ಮಾಹಿತಿ ಕೊಡ್ತೀವಿ ನಮ್ಮ ಆಸ್ಪತ್ರೆಯಲ್ಲಿ, ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಸ್ತ್ರೀ ರೋಗ ವಿಭಾಗದಲ್ಲಿ ಇದರ ಬಗ್ಗೆ, ಹೊರ ರೋಗಿಗಳ ವಿಭಾಗದಲ್ಲಿ ಮತ್ತೆ ಒಳ ರೋಗಿಗಳ ವಿಭಾಗದಲ್ಲಿ ಪ್ರತಿನಿತ್ಯ ಮಾಹಿತಿ ಕೊಡ್ತೀವಿ. ಹೊರ ರೋಗಿಗಳ ವಿಭಾಗಕ್ಕೆ ಬಂದಿರುವ ಮಹಿಳೆಯರಿಗೆ ಶುಚಿತ್ವದ ಬಗ್ಗೆ, ಎದೆ ಹಾಲಿನ ಮಹತ್ವದ ಬಗ್ಗೆ, ಜೊತೆಗೆ ಪೌಷ್ಟಿಕ ಆಹಾರದ ಬಗ್ಗೆ, ಜೊತೆಗೆ ಗರ್ಭ ನಿರೋಧಕ ಇದ್ರ ಬಗ್ಗೆ ಸಹ ನಾವು ಪ್ರತಿದಿನ ಮಾಹಿತಿ ಕೊಡ್ತೀವಿ. ಮತ್ತೆ ಒಳರೋಗಿ ವಿಭಾಗದಲ್ಲಿ ಇದಕ್ಕೋಸ್ಕರ ಟಿವಿ ಇದೆ. ಸೊ ಈ ಟಿವಿಯಲ್ಲಿ ಇದ್ರ ಮಾಹಿತಿ ಕೊಡ್ತೇವೆ, ಎಲ್ಲ ಹಾಲು ಹೇಗೆ ಉಣಿಸ್ಬೇಕು, ಯಾವ ಪೊಸಿಷನ್ ಅಲ್ಲಿ ಕೂರಬೇಕು, ಮಗುವಿನ ಡೇಂಜರ್ ಸೈನ್ಸ್ ಯಾವುದು, ತಾಯಿಯ ಡೇಂಜರ್ ಸೈನ್ಸ್ ಯಾವುದು, ಶುಚಿತ್ವವನ್ನು ಯಾವ ರೀತಿ ಕಾಪಾಡಬೇಕು, ಪೌಷ್ಟಿಕ ಆಹಾರ ಯಾವ್ದು ತಗೊಬೇಕು ಅಂತ. ಇದರ ಜೊತೆಗೆ ಈ ಆಗಸ್ಟ್ ಒಂದರಿಂದ ಏಳನೇ ತಾರೀಕು ಆ ಸಪ್ತಾಹದ ಸಲುವಾಗಿ ಬಂದಿರುವ ತಾಯಂದಿರು, ಅವರ ಜೊತೆ ಬಂದಿರುವ ಅವರ ಸಂಬಂಧಿಕರಿಗೂ ಸಹ ನಾವು ಒಟ್ಟಿಗೆ ಸೇರಿಸಿ ವಿಶೇಷವಾಗಿ ತರಬೇತಿ ಕೊಡ್ತೇವೆ ಇದರ ಬಗ್ಗೆ. ಅಂದ್ರೆ ಎದೆ ಹಾಲು ಉಣಿಸುವ ಮಹತ್ವದ ಬಗ್ಗೆನೆ ವಿಶೇಷವಾಗಿ ಮಾತಾಡ್ತೇವೆ, ಅದ್ರ ಬಗ್ಗೆ ಅವರಿಗೆ ಇನ್ನೂ ಹೆಚ್ಚು ನಾವು ಮಾಹಿತಿ ಕೊಡ್ತೇವೆ.
ಏನಾದರೂ ಅವರಿಗೆ ಕೆಲವು ಸಂಶಯಗಳಿರುತ್ತೆ, ಸಂದೇಹ ಇರುತ್ತೆ, ಹಿಂಗ್ ಮಾಡ್ಬೋದು ಹಂಗ ಅಂತ. ನಾವು ಅದನ್ನ ಅವರಿಗೆ ಕ್ಲಿಯರ್ ಮಾಡಿಕೊಡ್ತೇವೆ, ಆ ಸಂದೇಹನೆಲ್ಲ ಕ್ಲಿಯರ್ ಮಾಡಿಕೊಡ್ತೇವೆ, ಮಾಹಿತಿ ಕೊಡ್ತೇವೆ, ಇದು ತಪ್ಪು, ಇದು ಸರಿ, ಈಗ ಮಾಡಬೇಕು ಅಂತ. ಇದರಿಂದ ಈ ವೀಕಲ್ಲಿ ಎದೆ ಹಾಲಿನ ಬಗ್ಗೆ ಅತಿ ಹೆಚ್ಚು ಒತ್ತು ಕೊಡ್ತೇವೆ ಅಮ್ಮ.
ಹಾ ಹಾ ಹೌದು, ಕುಟುಂಬದವರಿಗೆ ಕೂಡ ಈ ಬಗ್ಗೆ ಮಾಹಿತಿ ಬೇಕಾಗುತ್ತೆ. ಯಾಕೆ ಅಂತ ಹೇಳಿದರೆ ಈಗ ಹೆರಿಗೆ ಆಗಿರುವಂಥವರಿಗೆ, ಬಾಣಂತಿಯರು ಏನಿರ್ತಾರೆ ಅವರಿಗೆ ಮನೆಯವರ ಬೆಂಬಲ ಖಂಡಿತವಾಗಿ ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಅವರಿಗೆ ಮಾಹಿತಿ ಖಂಡಿತವಾಗಿ ಬೇಕಾಗಿರುತ್ತೆ.
ಹೌದು ಮೇಡಮ್.
ನೀವೊಂದು ಮಾತು ಹೇಳಿದ್ರಿ, ಈಗ ಎದೆ ಹಾಲು ಉಣಿಸುವಾಗ ತಾಯಿ ಮತ್ತೆ ಮಗುವಿನ ಬಾಂಧವ್ಯ ಹಾರ್ಮೋನ್ ಮೂಲಕ ಗಟ್ಟಿಯಾಗುತ್ತೆ ಅಂತ ಹೇಳಿದ್ರಲ್ವಾ? ಈಗ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಜಾಸ್ತಿ ಆಗ್ತಾ ಇರುವಂಥದ್ದನ್ನು ನೀವು ಕೂಡ ನೋಡಿರ್ತೀರ.
ಹೌದು.
ಹಾಲು ಉಣಿಸ್ತಾ ಇರುವಂಥ ಸಂದರ್ಭಗಳಲ್ಲಿ ಕೂಡ ಅವರು ಮೊಬೈಲನ್ನು ಬಳಸ್ತಾರೆ. ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊಬೈಲು ಬಳಸಬಾರ್ದು ಅಂತಾನೆ ಹೇಳ್ತೀನಿ ಮೇಡಮ್. ಯಾಕೆ ಅಂದರೆ ಇದರಿಂದ ತಾಯಿ ಮಗುವಿನ ಬಾಂಧವ್ಯ ಕಡಿಮೆ ಆಗುತ್ತದೆ, ಒಂದು ಕಾನ್ಸಂಟ್ರೇಷನ್ ಮಗುವಿನ ಮೇಲೆ ಒಂದು ಕಡಿಮೆ ಆಗುತ್ತದೆ, ಅದು ಎಫೆಕ್ಟ್ ಆಗುತ್ತೆ ಮಾನಸಿಕವಾಗಿ ತಾಯಿಯ ಮೇಲೂ ಎಫೆಕ್ಟ್ ಆಗುತ್ತೆ ಮತ್ತೆ ಮಗುವಿನ ಮೇಲೂ ಎಫೆಕ್ಟ್ ಆಗುತ್ತೆ. ಆದಷ್ಟು ನಾವು ಮಗುವಿನ ರೂಮಿಂಗಿನ ಜೊತೆಲೇ ಇಟ್ಕೊಳೋದು, ಮತ್ತೆ ಕಾಂಗ್ರೂ ಮದರ್ ಕೇರ್ ಅಂತ ಹೇಳ್ತೀವಿ. ಈ ಚಳಿ ವಾತಾವರಣಕ್ಕೆ ಮಗು ತಾಯಿಯ ಎದೆಯಲ್ಲಿ ಬೆಚ್ಚಗಿರೋದ್ರಿಂದ ಮಗುವಿಗೆ ತಾಯಿಯ ಟೆಂಪ್ರೇಚರ್ ಪಾಸ್ ಆಗುತ್ತೆ, ಅದರಿಂದ ಹೈಪೋಥರ್ಮಿ ಅಂತ ಹೇಳ್ತೀವಿ, ಮಗುಗೆ ಶೀತ ಆಗೋದು, ಟೆಂಪ್ರೇಚರ್ ಕಡಿಮೆ ಆಗಿ ಬೇರೆ ಬೇರೆ ಕಾಯಿಲೆಗಳು ಬರೋದು, ಬೇರೆ ಬೇರೆ ರೀತಿ ತೊಂದರೆ ಆಗೋದು ಕಡಿಮೆ ಆಗೋದು. ಸೊ ಮಗುವಿನ ಕಾಂಗ್ರೋ ಮದರ್ ಕೇರ್ ಆಗೋದು, ಮತ್ತೆ ತಾಯಿ ಎಷ್ಟು ಎದೆ ಹಾಲು ಉಣಿಸ್ತಾರೋ ಅದರ ಪೂರಕವಾಗಿ ಎದೆ ಹಾಲು ಹೆಚ್ಚುತ್ತೆ. ಆಗ್ಲೇ ಹೇಳ್ದಂಗೆ ಒಂದ್ಸತಿ ಎದೆ ಹಾಲು ಖಾಲಿ ಆಗಿದ ತಕ್ಷಣ ಮತ್ತೆ ಎದೆ ಹಾಲು ಮಿಲ್ಕ್ let down reflex ಅಂತ ಹೇಳ್ತೀವಿ, ಖಾಲಿ ಆಗಿದ ತಕ್ಷಣ ಮತ್ತೆ ತುಂಬುತ್ತೆ. ನೀವು ಎದೆ ಹಾಲೇ ಉಣಿಸ್ಲಿಲ್ಲ, ಮೊಬೈಲಲ್ಲೇ ನಿಮ್ ಸಮಯ ಕಳೀತಾ ಇದ್ದೀರಾ, ನಿಮ್ದೆಲ್ಲ ಕಾನ್ಸಂಟ್ರೇಷನ್ ಮೊಬೈಲ್ ಮೇಲೆ ಇದೆ ಅಂದ್ರೆ ತಾಯಿ ಮಗುವಿನ ಬಾಂಧವ್ಯ ಸಹ ಕಡಿಮೆ ಆಗುತ್ತದೆ. ಮತ್ತೆ ಮೊಬೈಲಿನ ವೈಬ್ರೇಷನ್ಸ್ ಅಂತ ಇರುತ್ತಲ್ಲ, ಅದು ಮಗುವಿನ ಮೆದುಳು ಮೇಲೇನೂ ಪ್ರಭಾವ ಬೀರುತ್ತದೆ. ಆದ ಕಾರಣ ತಾವು ಮೊಬೈಲ್ನ ಬಳಸದೇ ಇದ್ರೆ ಒಳ್ಳೇದು, ಅವಶ್ಯಕತೆ ಬಿದ್ದಾಗ ಬಳಸಿದ್ರೆ ಸಾಕಾಗುತ್ತೆ ಮೇಡಮ್.
ಹೃದಯಕ್ಕೆ ಕೂಡ ಏನಾದರೂ ಸಮಸ್ಯೆ ಇದೆಯಾ ಅದರಿಂದ?
ವೈಬ್ರೇಷನ್ಸ್, ಎಲೆಕ್ಟ್ರಿಕ್ ವೈಬ್ರೇಷನ್ಸ್ ಇಂದ ಮ್ಯಾಮ್ ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗುತ್ತೆ ಮ್ಯಾಮ್. ಕಣ್ಣಿಗೆ, ಮೆದುಳಿಗೆ, ಎಲ್ಲ ಮಗು ಮಗು ಈಗ ಜಸ್ಟ್ ಜನನ ಆಗಿರುತ್ತದೆ, ಆದ ಇನ್ನು ಎಲ್ಲ ಅಂಗಾಂಗಗಳು ಬೆಳೆಯೋ ಪೊಸಿಷನ್ ಅಲ್ಲಿ ಇರುತ್ತೆ. ಸೊ ಆ ಸಮಯದಲ್ಲಿ ನಾವು ಡಿಸ್ಟರ್ಬ್ ಆಗೋದು, ಮತ್ತೆ ಎದೆ ಹಾಲಿಂದಾನೇ ಎಷ್ಟೋ ಪೌಷ್ಟಿಕ ಅಂಶ ಮಗುಗೆ ಕೊಡ್ತಾ ಇರ್ತಾರೆ ತಾಯಂದಿರು. ಸೊ ಅವ್ರ ಮೊಬೈಲ್ ಅಲ್ಲಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಎದೆ ಹಾಲು ಕೊಡಕ್ಕೆ ಗಮನ ಕಡಿಮೆ ಆಗುತ್ತದೆ. ಸೊ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಮಗುವಿನ ಬೆಳವಣಿಗೆಯೂ ಕುಂಠಿತವಾಗುತ್ತದೆ, ತಾಯಿಯ ಬಾಂಧವ್ಯವೂ ಸಹ ಕಡಿಮೆ ಆಗುತ್ತದೆ.
ಒಳ್ಳೆಯ ಮಾತುಗಳನ್ನ ಹೇಳಿದ್ರಿ ಡಾಕ್ಟರ್ ಸೌಮ್ಯ ಅವರೇ.
ತಾಯಂದಿರು ಈ ಮಾತುಗಳನ್ನ ಕೇಳಿರ್ತಾರೆ, ಅವ್ರು ಇನ್ನಾದರೂ ಜಾಸ್ತಿ ಮಗುವಿನ ಬಗ್ಗೆ ಗಮನ ಹರಿಸಲಿ ಅಂತ ಅಂದ್ಕೊಳ್ಳೋಣ. ಈಗ ಕಾರ್ಯಕ್ರಮದ ಕೊನೆಯಲ್ಲಿ ಹಾಲುಣಿಸುವ ತಾಯಂದಿರಿಗೆ ಏನು ಕಿವಿ ಮಾತುಗಳನ್ನ ಹೇಳೋದಕ್ಕೆ ಬಯಸ್ತೀರಾ?
ಏನು ಹೇಳಕ್ಕೆ ಬಯಸ್ತೇನೆ ಅಂದರೆ, ಬ್ರೆಸ್ಟ್ ಮಿಲ್ಕ್ ಇಂಗ್ಲೀಷಲ್ಲಿ ಹೇಳೋ ಪ್ರಕಾರ ಲಿಕ್ವಿಡ್ ಗೋಲ್ಡ್ ಅಂತ ಹೇಳ್ತಾರೆ ಮೇಡಮ್.
ಹ್ಮ್. ಹಾಂ
ಅದು ಒಂದು ಅಮೃತಕ್ಕೆ ಸಮಾನ.
ಹಾಂ
ಸೊ ಇದಕ್ಕೆ ಪೂರಕ ಆಹಾರ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಅಂತ ಹೇಳ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಹೌದು.
ನೀವು ಎಂಥ ಫಾರ್ಮುಲಾ ಫೀಡ್ಸ್ ಆದರೂ ಬರ್ಬೋದು, ಆರ್ಟಿಫಿಷಿಯಲ್ ಫೀಡ್ಸ್ ಬರ್ಬೋದು, it's not equal to breast milk ಅಂತ ಬರೀತಾರೆ ಮ್ಯಾಮ್ ಅದ್ರ ಮೇಲೆ.
hmm ಹಾಂ ಹಾಂ ಹಾಂ
ಸೊ ಇಂಥ ಕಾಸ್ಟ್ ಎಫೆಕ್ಟಿವ್ ಇಲ್ದಿರ ಸ್ವಾಭಾವಿಕವಾಗಿ ದೊರೆಯುವಂತಹ ಹಾಲು ಪ್ರತಿಯೊಂದು ಮಗುವಿನ ಹಕ್ಕಾಗಿರುತ್ತಂತೆ.
ಹ್ಮ್ ಹ್ಮ್
ತಾಯಿಯ ಎದೆ ಹಾಲು ಕುಡಿಯೋದು ಪ್ರತಿಯೊಂದು ಮಗುವಿನ ಫಂಡಮೆಂಟಲ್ ಹಕ್ಕಾಗಿರುತ್ತಂತೆ.
ಹಾಂ ಹಾಂ ಹಾಂ
ಸೊ ಅದನ್ನು ಎಲ್ಲ ತಾಯಂದಿರು ತಮ್ಮ ಮಗುವಿಗೆ ದಯವಿಟ್ಟು ಮೊದಲನೇ ಆರು ತಿಂಗಳು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಿ, ನಂತರ ಕನಿಷ್ಠ ಎರಡು ವರ್ಷ ಆದರೂ ಎದೆ ಹಾಲು ಕುಡಿಸಿ.
ಹ್ಮ್ ಹ್ಮ್
ಇದರಿಂದ ಮಗುವಿನ ಬೆಳವಣಿಗೆ ತುಂಬ ಒಳ್ಳೆಯದಾಗುತ್ತೆ.
ಹ್ಮ್ ಹ್ಮ್
ಹಾಗೂ ತಮಗೆ ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಅತಿಸಾರ ಭೇದಿ, ವೈರಲ್ ಇನ್ಫೆಕ್ಷನ್ಸು ಈ ಥರ ಪದೇ ಪದೇ ಹೋಗೋದು ತಪ್ಪುತ್ತೆ.
ಹ್ಮ್
ಹಾಗೂ ಮಗುವಿನ ಬುದ್ಧಿವಂತಿಕೆಯ ಮೇಲೂ ಸಹ ಪ್ರಭಾವ ಬೀರುತ್ತದೆ.
ಹಾಂ
ಸೊ ಎಲ್ಲ ತಾಯಂದಿರಿಗೂ ನನ್ನ ರಿಕ್ವೆಸ್ಟ್ ಏನು ಅಂದರೆ, ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಮಾಡಿ ಹಾಗೂ ತಾಯಿ ಮಗುವಿನ ಬಾಂಧವ್ಯವನ್ನು ಗಟ್ಟಿ ಮಾಡಬೇಕು ಅಂತ ಹೇಳ್ತೇನೆ ಮೇಡಮ್.
ಹ್ಮ್ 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 ತಾಯಂದಿರ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಜೊತೆಗೆ ಮಕ್ಕಳಿಗೆ ಒಳ್ಳೆಯ ಒಂದು ಆರೋಗ್ಯಕರ ಜೀವನವನ್ನ ಅವರು ಎದೆ ಹಾಲು ಉಣಿಸುವುದರ ಮೂಲಕ ಕೊಡ್ಬೋದು ಅಂತ ಹೇಳ್ತೀರಾ?
ಹೌದು ಮೇಡಮ್.
ಹ್ಮ್ ಒಳ್ಳೆಯ ಮಾತುಗಳನ್ನ ಹೇಳಿದ್ರಿ ಡಾಕ್ಟರ್ ಸೌಮ್ಯ ಪ್ರಕಾಶ್ ಅವರೇ. ತಾವು ಇದುವರೆಗೂ ವಿಶ್ವ ಸ್ತನ್ಯಪಾನ ಸಪ್ತಾಹದ ಈ ಸಂದರ್ಭದಲ್ಲಿ ನಮ್ಮ ಶ್ರೋತೃಗಳಿಗೆ ಈ ಆಚರಣೆಯ ಧ್ಯೇಯೋದ್ದೇಶಗಳು, ಎದೆಹಾಲಿನ ಮಹತ್ವ ಇವೆಲ್ಲದರ ಬಗ್ಗೆ ಸಾಕಷ್ಟು ಮಾಹಿತಿ ಮಾಡಿಕೊಟ್ಟಿದ್ದೀರಾ. ಕೇಳುಗರು, ಮುಖ್ಯವಾಗಿ ತಾಯಂದಿರು ಈ ಮಾಹಿತಿಯನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಮತ್ತು ಮಕ್ಕಳ ಆರೋಗ್ಯವನ್ನು ಸದೃಢವಾಗಿಸಿಕೊಳ್ಳಲೆಂಬ ಆಶಯದೊಂದಿಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಡಾಕ್ಟ್ರೇ, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪಯುಕ್ತ ಮಾಹಿತಿಗಳನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಮೇಡಮ್. ಹಾಗೂ ಕೇಳುಗರಿಗೂ ಸಹ ನನ್ನ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹದ ಸಂದರ್ಭದಲ್ಲಿ ಎದೆಹಾಲಿನ ಮಹತ್ವದ ಬಗ್ಗೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸ್ತ್ರೀರೋಗ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿ ಸೌಮ್ಯಪ್ರಕಾಶ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ವಿದ್ಯಾರಾವ್ ಕೆಎಲ್. ಕಾರ್ಯಕ್ರಮ ನಿರ್ವಹಣೆ P M Jagadish.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.